ಈ ಲ್ಯಾಂಡ್ ಸ್ಲೈಡ್ ಥರ ಆ ಕಡೆ ಈ ಕಡೆ ಜರುಗುತ್ತಲ್ಲ ಗುರು ಮಾಡೋದು. ಅಯ್ಯಪ್ಪ, ಏನೋ ಗುಹೆ ಥರ ಇದೆ. ಬರ್ತಾ ಕೈಯು ಕಿತ್ಕೊಂಡೆ ಜಾರಿ. ಹೆವಿ ಹಿಂಸೆ ಗುರು. ಇದೇ ದೇವಸ್ಥಾನ. Finally got it. Hi, hello, ನಮಸ್ಕಾರ. ಎರಡನೇ ದಿನ ಇವತ್ತು. ಗುಡ್ ಮಾರ್ನಿಂಗ್ ಅಲ್ಲ, ಗುಡ್ ಆಫ್ಟರ್ನೂನ್ ಆಗಿದೆ ಅನಿಸುತ್ತೆ. ಹಾಂ, ಗುಡ್ ಆಫ್ಟರ್ನೂನು. ಎರಡನೇ ದಿನ ರೈಡ್ ಸ್ಟಾರ್ಟ್ ಮಾಡೋದು ಲೇಟ್ ಆಗಿದೆ. ಚಳಿ ಮಳೆ ಇರೋದ್ರಿಂದ ಸ್ವಲ್ಪ ಎದೊಳಕ್ಕೆ ಕಷ್ಟ ಆಯಿತು. ವೆದರ್ ಒಂದೇ ಸಲ ಚೇಂಜ್ ಆಯ್ತಲ್ಲ. ಇವತ್ತು ನಾವು ಕವರ್ ಮಾಡ್ತಿರೋ ಪ್ಲೇಸು ಫಸ್ಟು ರಂಗನ ಬೆಟ್ಟ ಅಂತ. ನಮಗೆ ಇಲ್ಲಿಂದ ಒಂದು 17 ಕಿಲೋಮೀಟ್ರೇನೋ ಇದೆ. ನಮ್ಮ ಗಾಡಿ ಕಂಡೀಷನ್ ಏನಾದ್ರು ನೋಡಿದ್ರೆ ಫುಲ್ ಈ ಥರ ಇದೆ. ಏನೇ ಸ್ಲೈಟ್ ಆಫ್ ರೋಡ್ ಇದ್ದಿದ್ದರಿಂದ ಫುಲ್ಲು ಊಸ್ಟಾಗಿದೆ ಗಾಡಿ. ಸರಿ, ಇವಾಗ ಹಾಗೆ ಓಡೋಣ. ನಮ್ಮದು ಬ್ಯಾಟ್ರಿ ವೀಕ್ ಆಗಿದ್ರಿಂದ ಗಾಡಿ ಸ್ವಲ್ಪ ಜಾಸ್ತಿ ಮಳೇಲಿ ಏನಾದ್ರು ನೆಂದ್ಬಿಟ್ರೆ ಸ್ಟಾರ್ಟ್ ಆಗ್ತಾಯಿಲ್ಲ. ಸ್ವಲ್ಪ ಅದನ್ನು ನೋಡ್ಕೊಬೇಕು. ಡೌನಲ್ಲಿ ಇತ್ತು ಅಂತ ಹೇಳಿದ್ರೆ ಅವಾಗ ಆಫ್ ಆಯ್ತ್ರೆ ಏನು ತೊಂದರೆ ಇಲ್ಲ, ಹಾಗೆ ಟೋ ಸ್ಟಾರ್ಟ್ ಮಾಡಿಬಿಡ್ಬೋದು, ಆರಾಮಾಗಿ ಆಗುತ್ತೆ. ಇನ್ನೇನಾದರೂ ನಾರ್ಮಲ್ ರೋಡು ಅಥವಾ ಏನಾದರೂ ಆಫ್ ರೋಡಲ್ಲಿ ಆಫ್ ಆಗೋಯ್ತು ಅಂತ ಹೇಳಿದ್ರೆ ಮುಗೀತಷ್ಟೇ ಅಲ್ಲಿ ಕತೆ ಗಾಡಿದು. ನಾವು ಇನ್ನೊಂಚೂರು ಫ್ಯೂಯಲ್ ಅಪ್ ಮಾಡಿಸ್ಕೊಬೇಕು, ಫ್ಯೂಯಲ್ ಇಲ್ಲ. ಫ್ಯೂಯಲ್ ಮಾಡಿಸ್ಕೊಂಡು ಇಲ್ಲಿಂದ 17 ಕಿಲೋಮೀಟ್ರು. ಆ ಪ್ಲೇಸ್ ನನಗೂ ಸರಿಯಾಗಿ ಗೊತ್ತಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇರೋದು ಅಲ್ಲಿಗೆ. ಹೋಗ್ತಾನೆ ನೋಡೋಣ. ನಾವು ಇವಾಗ ಚಿಕ್ಕಮಗಳೂರು ಟೌನ್ ಬಿಟ್ವಿ. ಫಸ್ಟ್ ಯಾವ್ದಾರ ಫ್ಯೂಯಲ್ ಮಾಡಿಸ್ಕೊಂಡು ಹಂಗೆ ಮುಂದೆ ಹೋಗಬೇಕು. ಮಳೆ ಬೆಳಗ್ಗೆ ಹೊತ್ತು ಜಾಸ್ತಿ ಇರುತ್ತೆ, ಜಾಸ್ತಿ ಅಂತಂದರೆ ಬರ್ತಾನೆ ಇರುತ್ತೆ, ನಿಲ್ಲಲ್ಲ ಮಳೆ. ಆಮೇಲೆ ಮಧ್ಯಾಹ್ನ ಮೇಲೆ ಸ್ವಲ್ಪ ಮಳೆ ಕಮ್ಮಿ ಆಗುತ್ತೆ. ನಾರ್ಮಲಾಗಿ ಇವಾಗ ರೈನ್ ಗೇರ್ಸ್ ತೆಗೆದ್ರೆ ಫುಲ್ಲು ನೆಂದು ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ನೆಂದೋಗ್ಬಿಡುತ್ತೆ. ಆಮೇಲೆ ಒಂಥರ ಚಳಿ ಜಾಸ್ತಿ ಆಗುತ್ತೆ. ಫಸ್ಟು ನಾವು ಇವಾಗ ಏನಾದರೂ ಈ ಗೇರ್ಸಲ್ಲೇ ನೀಟಾಗಿ ಮೇಂಟೈನ್ ಮಾಡಿಕೊಂಡು ಮಳೇಲಿ ನೆನೆದಲ್ಲೇ ಓಡಾಡ್ತಾ ಇದ್ದರೆ ಏನು ಪ್ರಾಬ್ಲಮ್ ಆಗಲ್ಲ. ಆಮೇಲೆ ಮಧ್ಯಾಹ್ನ ಮೇಲೆ ಬೇಕಾದರೆ ಮ್ಯಾನೇಜ್ ಆಗುತ್ತೆ, ಸ್ವಲ್ಪ ಕೋಲ್ಡ್ ಇದ್ರೂ. ನಮ್ಗೆ ಇವಾಗ ಪೆಟ್ರೋಲ್ ಬಂಕ್ ಎಲ್ಲಿದೆ ನೋಡ್ಕೊಬೇಕು ಫಸ್ಟು. ನೋಡಿ, ಆಗಲೇ ಇವಾಗ ಮಳೆ ಇತ್ತು, ಮತ್ತೆ ಅಲ್ಲೇ ಬಿಸಿಲು ಬರ್ತಾ ಇದೆ. ಚಿಕ್ಕಮಗಳೂರು ವೆದರ್ ಮಾತ್ರ ಜಡ್ಜೆ ಮಾಡೋಕ್ಕಾಗಲ್ಲ ಗುರು, ಒಂದೊಂದು ಕಡೆ ಒಂದೊಂದು ಥರ ಇದೆ. ನೋಡೋಣ. ಹೋಪ್ಫುಲ್ ಎಲ್ಲ ನನ್ನ ಬ್ಲಾಗ್ಸ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊತೀನಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದೇ ಮೊದಲು ಮಾನ್ಸೂನ್ ಸೀರೀಸ್ ಆಗ್ತಾ ಇರೋದು ನಾನು. ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಮಾಡ್ತಾ ಇರ್ತೀನಿ. ಇದೇನಾದರೂ ಒಳ್ಳೆ ವ್ಯೂಸ್ ಬಂತು, ಜನಕ್ಕೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಕಂಟಿನ್ಯೂ ಮಾಡ್ತೀನಿ. ಗಾಡಿದು ಒಂದೆರಡು ಫೋಟೋಸ್ ಹಿಡಿಬೇಕು. ಚೂರು ಲೊಕೇಶನ್ ಚೆನ್ನಾಗಿದೆ ಅಂತ ನಿಲ್ಸಿದ್ದೀನಿ. ನೇಚರ್ ಸೌಂಡು ಏನು ಫೀಲ್ ಅಂತೀರಾ, ಕೇಳಿಸ್ಕೊಳ್ರಿ ಹಂಗೆ.
ನಮಗಿನ್ನ 11 ಕಿಲೋಮೀಟ್ರ್ ಇದೆ. ಫ್ಯೂಯಲ್ ಸ್ಟೇಷನ್ ಎಲ್ಲೂ ಇಲ್ಲ ಅನಿಸುತ್ತೆ ಹೋಗಿ ವಾಪಸ್ ಬರೋ ತನಕ. ನೋಡೋಣ, ಮ್ಯಾನೇಜ್ ಆಗುತ್ತೆ, ಟ್ರೈ ಮಾಡಬೇಕು. ನೋಡ್ತಾ ಇದ್ರೆ ಎಲ್ಲ ಕಾಫಿ ಗಿಡಗಳು. Chikmagalur is equal to coffee, coffee is equal to coffee Nadu, coffee Nadu is equal to coffee Nadu Chandu. ಏನಂತೀರಾ? ಚಿಕ್ಕಮಂಗ್ಳೂರಲ್ಲಿ ಏನಾದರೂ ಒಂದು ಒಳ್ಳೆ ಹೋಮ್ ಸ್ಟೇ ಮಾಡಿಬಿಟ್ರೆ ಒಳ್ಳೆ ಜಾಗ ನೋಡಿಕೊಂಡು ಒಳ್ಳೆ ಬಿಸ್ನೆಸ್ ಅಂತೀನಿ. ಹೆವಿ ಕಾಸು ಗುರು, ಏನಂತೀರಾ? ಇವಾಗ ನೀವೇನಾದರೂ ಸ್ಟೇ ಆಗ್ತೀನಿ ಅಂತ ಹೇಳಿದ್ರೆ ನಾರ್ಮಲಾಗೆ 1.5K ಇರುತ್ತೆ ನಾರ್ಮಲ್ ರೂಮ್ಸ್ ಎಲ್ಲ, 1,500. ಬರೀ 1,000 ಆದ್ರೂ 30,000 ಆಗೋಗುತ್ತೆ. ಜೋಳದಾಳು ಅಂತ ಯಾವುದೋ ಊರು, ಮತ್ತೋಡಿ ಆ ಕಡೆನೇ ಹೋಗ್ಬೇಕು ನಾವು ಇವಾಗ. ನೋಡೋಣ, ಯಾರನ್ನಾರು ಕೇಳಬೇಕಾ, ಏನು ಮಾಡೋದು ಗೊತ್ತಿಲ್ಲ. ಈ ಥರ ನೀವು ಎಂಟ್ರಿ ಆಗ್ತಿದ್ದಂಗೆ ಒಳ್ಳೆ ಫೀಲು. ನನಗೆ ನಿನ್ನೆ ಮಳೇಲಿ ಸ್ವಲ್ಪ ನೆಂದಿದ್ರಿಂದ ತಲೆ ಭಾರ ಥರ ಆಗ್ಬಿಟ್ಟಿದೆ ಇವತ್ತಾಗಲೇ. ಅಂದರೆ ಕೋಲ್ಡ್ ಹೆವಿ ಇದೆ. ಈ ಥರ ಮಳೆ ಬಂದು ನಿಂತಿದ್ರೆ ಆರಾಮಾಗಿ ಓಡಾಡೋಕೆ ಒಳ್ಳೆ ಚೆನ್ನಾಗಿರುತ್ತೆ ವೆದರ್ ಮಾತ್ರ. ಮಳೆ ಬರ್ತಾ ಇತ್ತು ಅಂದರೆ ಲೈಟಾಗಿ ಬರ್ತಾ ಇದ್ರೆ ತೊಂದರೆ ಇಲ್ಲ. ರೈಡಿಂಗ್ ಜಾಕೆಟ್ಸು ಅಥವಾ ಈ ಥರ ರೈನ್ ಕೋಟ್ಸ್ ಏನಾದರೂ ಹಾಕೊಂಡಿದ್ರೆ ನಾರ್ಮಲಾಗಿ ಒಂಥರ ಆರಾಮಾಗಿರುತ್ತೆ ಓಡ್ಸೋಕ್ಕೆ. ಚಿಕ್ಕನಹಳ್ಳಿ, ಮಲ್ಲಂದೂರು. ಮಲ್ಲಂದೂರು ನೀವೆಲ್ಲ ಕೇಳಿರ್ತೀರ, ಕಾಫಿನಾಡು ಚಂದೂರು ಊರು ಮಲ್ಲಂದೂರು ಮಲ್ಲಂದೂರು ಅಂತ ಹೇಳ್ತಾ ಇರ್ತಾರಲ್ಲ, ಆ ಊರಂತ ಪರ್ಟಿಕ್ಯುಲರಾಗಿ ಗೊತ್ತಿಲ್ಲ, ಬಟ್ ನೋಡಿದಾಗೆಲ್ಲ ಮಲ್ಲಂದೂರು ಅಂತ ಇರ್ತಾರಲ್ಲ. ಎಲ್ಲ ಈ ಥರ ಜಾಲಿಯಾಗಿ ಹುಡುಗ ಹುಡುಗಿ ಬಂದಿದ್ದಾರೆ. ನಾನು ಜಾಲಿಯಾಗಿ ಒಬ್ಬನೇ ಬಂದಿದ್ದೀನಿ. ಒಬ್ಬನೇ ಬಂದಿದ್ದೀನಿ ಅಂತ ಹೇಳಿದ್ರೆ ಇವಾಗ ಇಷ್ಟು ಜನ ನೀವು ವಿಡಿಯೋ ನೋಡ್ತಾ ಇದ್ದೀರಲ್ಲ, ನೀವೆಲ್ಲ ನನ್ನ ಜೊತೆ ಇದ್ದಂಗೆ. ಆಹಾಹಾ, ಏನು ಸೂಪರ್ಬ್ ಆಗಿದೆ ಗುರು ರೋಡ್ ಇದು. ಈ ಥರ ಖಾಲಿ ರೋಡಲ್ಲಿ ಒಬ್ಬನೇ ಹೋಗ್ತಾ ಇರೋದು ಏನು ಮಜಾ ಕೊಡ್ತಾ ಇದೆ. ಖಾಲಿ ರೋಡ್ ಅಂದ ತಕ್ಷಣ ವೆಹಿಕಲ್ಸ್ ಬಂದ್ಬಿಡ್ತು. ಯಾರನ್ನಾರು ಕೇಳಬೇಕು ಒಂದ್ಸಲ ಲೊಕೇಶನ್ನು, ಯಾರು ಸಿಗ್ತಾನೇ ಇಲ್ಲ ರೋಡಲ್ಲಿ ಕೇಳೋಣ ಅಂದರೆ. ಯಾರು ಹೊಸೊಬ್ರು ಅನ್ಸುತ್ತೆ ಕೇಳೋಕ್ಕೆ. ಏನು ಮಾಡೋದು? ಸರ್ಕಾರಿ ಪ್ರೌಢಶಾಲೆ ತಾಳಿಹಳ್ಳಿ. ಇಲ್ಲಿ ನೋಡಿ ಹೆಂಗಿದೆ, ಟ್ರಾಲಿ ಥರ ಸಖತ್ತಾಗಿದೆ ಅಲ್ಲ. ಇಲ್ಲಿ ಯಾರೋ ಇದ್ದಾರೆ ಲೋಕಲ್ ಅವ್ರು ಅನ್ಸುತ್ತೆ, ಒಂದ್ಸಲ ಕೇಳೋಣ. ಜೀಪ್ ಇದೆ ಅಂತ ಹೇಳಿದ್ರೆ ನಮ್ಮ ಅದು ಈ ಥರ ಜೀಪ್ಸ್ ಇದೆ ಅಂದರೆ ಲೋಕಲ್ ಅವರೇ ಆಗಿರ್ತಾರೆ ಅನ್ಸುತ್ತೆ, ಕೇಳಿ ನೋಡೋಣ ಒಂದ್ಸಲ. ಅಣ್ಣ, ರಂಗಣ ಬೆಟ್ಟ, ರಂಗಣ ಬೆಟ್ಟ
ಹಾಂ, ಓ ರಂಗನ ಬೆಟ್ಟ ಅಲ್ಲಿ ಜೋಳದಾಳು, ಜೋಳದಾಳು ಹೋಗಿ ಆಣೂರು ರೋಡಲ್ಲಿ ಹೋಗ್ಬೇಕು.
ಹೌದಾ? ಈ ಕಡೆ ಏನು ಬರುತ್ತೆ?
ಈ ಕಡೆ ಮಲ್ಲಂದೂರು ಹೋಗ್ತೀರ ಶೂಟಿಂಗ್ ಪ್ಲೇಸು, ಮಲ್ಲಂದೂರು, ಮುತ್ತೋಡಿ, ರಂಗನ ಬೆಟ್ಟ ಇಲ್ಲಿ ಹೋಗ್ಬೋದು, ಕಟ್ರ ಮನೆ ಮೇಲೆ ಹೋಗಿ.
ಹೌದಾ? ಹಾಂ, ರೋಡ್ ಮಿಸ್ ಆಯಿತು ಅಂದ್ಕೊಂಡು ಏನಾದ್ರು ಎಡವಟ್ಟು ಆಗುತ್ತೆ ಅಂತ ಕರೆಕ್ಟಾಗಿ ಲೊಕೇಶನ್ ನೋಡ್ಕೊಳ್ಳೋಣ. ನಾನು ಒಂದೇ ರೋಡ್ ಅಂತ ಕಂಟಿನ್ಯೂ ಮಾಡ್ತಾನೇ ಬಂದೆ. ಎಲ್ಲನೂ ರೈಟ ಲೆಫ್ಟ್ ಎತ್ಕೊಬೇಕಿತ್ತು ಅನಿಸುತ್ತೆ. ನೋಡೋಣ ಇಲ್ಲಿ ಲೊಕೇಶನ್ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ಅನಿಸುತ್ತೆ. ಓಹ್, ಇದು ವಾಪಸ್ ತೋರಿಸ್ತಾ ಇದೆ. ಇಲ್ಲೆಲ್ಲೋ ನಾವು ಈ ಕಡೆ ಲೆಫ್ಟ್ ರೈಟ್ ಹೋಗ್ಬೇಕಿತ್ತು ಅನಿಸುತ್ತೆ. ಇಲ್ಲಿ ಯಾರಾದರೂ ಕೇಳಬೇಕು, ಯಾರನ್ನಾದರೂ. ಯಾರನ್ನು ಕೇಳಲಿ, ಯಾರನ್ನು ಕೇಳಲಿ? ಇಲ್ಲಿ ಯಾರೋ ಕಾಫಿ ಗಿಡ ನೆಡ್ತಾಯಿದ್ರು. ತುಂಬ ಮುಂದೆ ಹೋಗ್ಬಿಟ್ಟಿದ್ದೀನಿ ನಾನು ಮಾತಾಡ್ತಾ ಮಾತಾಡ್ತಾ. ಯಾರು ಯಾರು ಇಲ್ಲ ಕೇಳೋಣ ಅಂದರೆ ಲೊಕೇಶನ್ ಒಂದೊಂದ್ಸಲ ಒಂದೊಂಥರ ತೋರಿಸ್ತಿದೆ. ಅಣ್ಣ, ರಂಗಣ ಬೆಟ್ಟ ಹೆಂಗೆ ಹೋಗೋದು? ರಂಗಣ ಬೆಟ್ಟ.
ರಂಗನ ಬೆಟ್ಟ.
ಹಾಂ ಹಾಂ, ಇಲ್ಲಿ ಹೋಗಿ ಫಸ್ಟ್ ರೈಟ್ ತೊಗೊಬೇಕಾ?
ಇವಾಗ ಹೋಗಿ ರೈಟ್ ಜೋಳದೊಡೆಯಲ್ಲಿ ಆಗುತ್ತೆ.
ಹಾಂ, ಅದೇ ಹೋಗ್ಬಿಟ್ಟು ವಾಪಸ್ ಬಂದೀನಿ, ಕನ್ಫ್ಯೂಸ್ ಆಯಿತು. ಅದು ಲೊಕೇಶನಲ್ಲಿ ಒಂಥರ ತೋರಿಸ್ತಾ ಇದೆ, ಇಲ್ಲಿ ನೋಡಿದ್ರೆ ಅವರು ಆ ರೋಡ್ ಕನ್ಫ್ಯೂಸ್ ಆಗುತ್ತೆ ಈ ರೋಡು ಅಂತ ಹೇಳಿದ್ರು. ಸಲ ನೋಡಬೇಕು. ಲೆಫ್ಟ್ ಇತ್ತಲ್ಲ, ನಾವು ಅಲ್ಲಿ ಲೆಫ್ಟ್ ತೊಗೊಬೇಕಿತ್ತು, ಅಲ್ಲಿ ಮಿಸ್ ಆಯಿತು. ಇವಾಗ ಕರೆಕ್ಟಾಗಿರೋ ರೋಡ್ ಸಿಕ್ತು. ಇನ್ನು 9 ಕಿಲೋಮೀಟ್ರ್ ಇದೆ ನಮ್ಮ ಡೆಸ್ಟಿನೇಷನ್ನು. ನಮ್ಮ ಬಡಿ ವ್ಲಾಗ್ಸ್ ಅವ್ರು ಹೇಳಿದ್ರಪ್ಪ, ಇದೇನೋ ಪ್ಲೇಸ್ ಚೆನ್ನಾಗಿದೆ ನೋಡ್ಕೊಂಬನ್ನಿ ಬ್ರೋ ಅಂತ, ಇಷ್ಟ ಆಗುತ್ತೆ ನೋಡಿ ಅಂತ ಅಂದ್ರು. ಅದೂ ಕೆಲವ್ರಿಗೆ ಅನ್ಸ್ಬೋದು, ಎಲ್ಲ ಮೋಟೋ ವ್ಲಾಗರ್ಸು ತೋರಿಸಿದ್ದೆ ತೋರಿಸ್ತಾರೆ, ಮತ್ತೆ ಮಾಡಿದ್ದೆ ಮಾಡ್ತಾರೆ, ಹೋಗಿದ್ ಪ್ಲೇಸ್ಗೆ ಹೋಗ್ತಾ ಇರ್ತಾರೆ ಅಂತ. ಒಬ್ಬೊಬ್ರು ಮಾತಾಡೋ ಶೈಲಿ ಬದಲಾವಣೆ ಇರುತ್ತೆ, ಮಾತಾಡೋದಾಗಿರ್ಬೋದು, ತೋರ್ಸೋ ರೀತಿ ಆಗಿರ್ಬೋದು, ಎಲ್ಲ ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಇರುತ್ತೆ. ಯಾರು ಒಂದೇ ತರ ಮಾಡಲ್ಲ. ಹೋಗಿದ್ ಪ್ಲೇಸ್ಗೆ ಹೋಗ್ಬೋದು, ಆದ್ರೆ ತೋರ್ಸೋದು ಏನಿರುತ್ತೆ, ಅದರಲ್ಲಿ ಕಾಂಟೆಂಟ್ ಏನಿದೆ ಅದು ಮ್ಯಾಟರ್ ಆಗುತ್ತೆ. ಇಲ್ಲಿ ಎರಡು ಡಿವಿಯೇಷನ್ ಇದೆ, ಇಲ್ಲೊಂದ್ಸಲ ಲೊಕೇಶನ್ ನೋಡ್ಕೊಳ್ಳೋಣ. ಇದು ಕರೆಕ್ಟಾಗಿ ಹೋಗ್ತಾ ಇದೆ ಇವಾಗ ನೋಡೋಣ. 8 ಕಿಲೋಮೀಟ್ರ್. ಅಣ್ಣ, ರಂಗಣ ಬೆಟ್ಟಕ್ಕೆ ಹೆಂಗೆ ಹೋಗೋದು? ಅಣ್ಣ, ರಂಗಣ ಬೆಟ್ಟಕ್ಕೆ ಹೆಂಗೆ ಹೋಗೋದು? ಏನು ಭಾರಿ ಆಗಿದೆ ಗುರು ಜಾಗ. ನನ್ಗೇನಾರು ಗರ್ಲ್ ಫ್ರೆಂಡ್ ಇದ್ಬಿಟ್ಟಿದ್ರೆ ಹೋಗ್ಬಿಟ್ಟು ಅಲ್ಲಿ ಲೋಟಸ್ ಕಿತ್ಕೊಂಬಂದು ಕೊಟ್ಬಿಡ್ತಿದ್ದೆ. ಇಲ್ವಲ್ಲ, ಸುಮ್ಮನೆ ಎಂತಕ್ಕೆ ರಿಸ್ಕ್ ತಗೊಳ್ಳೋದು ಅಂತ ಅಷ್ಟೇ. ಒಂದೆರಡು ಫೋಟೋಸ್ ತಗೊಳ್ಳೋಣ. ಈ ಕಡೆ ರೈಟ್ ತಗೊಂಡ್ರೆ ಹೋಗುತ್ತೆ. ಲೊಕೇಶನ್ ಹಂಗೆ ತೋರಿಸ್ತಾ ಇದೆ, ನೋಡೋಣ ಎಲ್ಲಿಗೆ ಹೋಗುತ್ತೆ. ಯಾರು ಇಲ್ಲ ಕೇಳೋಣ ಅಂದ್ರೆ ಆಣೂರು. ಇನ್ನು 5.5 kilometers, 14 minutes journey. Let see. Coffee ಗಿಡ ಏನೋ ಕ್ಲೀನ್ ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ಇದ್ದಾರೆ ಗುರು ಫುಲ್ಲು. ಒಂದು ಜೀಪು, ಈ ಥರ ಮನೆ, ಕ್ರೇಜಿ ಲೈಫು. ಎಷ್ಟೊಂದು ಜನಕ್ಕೆ ಇದೇ ಥರ ಲೈಫ್ ಸ್ಟೈಲ್ ಇಷ್ಟ ಆಗುತ್ತೆ. ಈ ಟೈಮಲ್ಲಿ ಒಂದೊಳ್ಳೆ ಕಾಫಿ ಕುಡ್ದಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ಎಲ್ಲೂ ಸಿಗಲ್ಲ ಅನ್ಸುತ್ತೆ ಇಲ್ಲಿ. ಟ್ರೈ ಮಾಡೋಣ. ಈಗ ಲೊಕೇಶನ್ ಮಿಸ್ ಆಗಿರೋದ್ರಿಂದ ಒಂದು ತಲೆನೋವಾಯಿತು. ನಮ್ಮ ಸರ್ಕಾರಿ ಶಾಲೆಗಳು ಇನ್ನೂ ಎಲ್ಲ ರನ್ನಿಂಗಲ್ಲಿದೆ ಅನ್ಸುತ್ತೆ ಈ ಕಡೆ ಎಲ್ಲ. ಬೇರೆ ಸ್ಕೂಲ್ಸ್ ಎಲ್ಲ ಬಂದಿಲ್ಲಲ್ಲ, ಅದಕ್ಕೆ ಚೆನ್ನಾಗಿನ್ನ ಇದೆ. ಎಲ್ಲ ಬಂದ ತಕ್ಷಣ ಮುಳ್ಳಯ್ಯನಗಿರಿಗೆ ಹೋಗ್ಬಿಡ್ತಾರೆ. ಅದಕ್ಕೆ ಈ ಪ್ಲೇಸ್ ಅಷ್ಟೊಂದು ಎಕ್ಸ್ಪ್ಲೋರ್ ಆಗಿಲ್ಲ ಬ್ರೋ, ಹೊಸ ಪ್ಲೇಸ್ ತರ ಕಮ್ಮಿ ಜನ ಹೋಗ್ತಾರೆ ಅಂತ ಹೇಳಿದ್ರು. ಅದಕ್ಕೆ ನಾನು ನೋಡ್ತಾ ಇದ್ದೀನಿ, ಯಾರು ಒಬ್ರು ಕಾಣಿಸ್ತಾ ಇಲ್ಲ ಇಲ್ಲಿ. ನಾನು ಮಾತ್ರ ಹೋಗ್ತಾ ಇದ್ದೀನಿ ಟ್ರಾವೆಲರ್ ಆಗಿ, ಅಂದ್ರೆ ಬೈಕಲ್ಲಿ. ಇಲ್ಲಿ ಇಲ್ಲಿ ಮೇಲ ಕೆಳಗ ಮತ್ತೆ ಎಡವಟ್ಟಾದ್ರೆ ಕಷ್ಟ. ಬರೀ 3 ಕಿಲೋಮೀಟರ್ ಇದೆ ಅಷ್ಟೇ. ಈ ಕಡೆ ಹೋಮ್ ಸ್ಟೇ ಏನೋ ಇದೆ ಅನ್ಸುತ್ತೆ, ರೋಡ್ ಇದೆ ಮೇಲ್ಗಡೆ ಇರೋದೇನೆ. ರೋಡ್ ಎಲ್ಲ ಹಾಳಾಗಿದೆ, ರೋಡ್ ಹೋಗಿ ಆಫ್ ರೋಡ್ ಆಗಿದೆ ಇದು ಅಷ್ಟೇ. ಬೆಟ್ಟಗಳು ಹತ್ಸಕ್ಕೆ ಈ ತರ ರೋಡ್ ಒಳ್ಳೆ ಮಜಾ ಕೊಡುತ್ತೆ ಮಾತ್ರ. ಇದೆಲ್ಲ ಹಾಳಾಗಿರೋದು ಯಾಕೆ ಅಂದ್ರೆ ಈ ಬೆಟ್ಟಗಳಾಗಿರೋದ್ರಿಂದ ಅವಾಗವಾಗ ಮಳೆ ಜಾಸ್ತಿ ಆದಾಗ ಏನಾಗುತ್ತೆ, ಈ ಲ್ಯಾಂಡ್ ಸ್ಲೈಡ್ ತರ ಆ ಕಡೆ ಈ ಕಡೆ ಜರುಗುತ್ತಲ್ಲ, ಅವಾಗ ರೋಡ್ ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ. ಮತ್ತೆ ಮಳೆಗಳು ಅಷ್ಟೇ ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ, ಅದಕ್ಕೆ ರೋಡ್ ಬೇಗ ಹಾಳಾಗುತ್ತೆ. ಬೈಕಲ್ಲಿ ಯಾರು ಬಂದೇ ಇಲ್ಲ ಇಲ್ಲಿಗೆ.
ಇಲ್ಲಿ ಯಾವುದೋ ದೇವಸ್ಥಾನ ಇದೆ, ಬರ್ತಾ ಫೋಟೋ ತಗೊಳ್ಬೇಕಾದ್ರೆ. ನಮ್ಮೂರ ಹೆಸರು ಹುಲ್ಲೆಕೆರೆ, ಇಲ್ಲಿ ನೋಡ್ತಾ ಇದ್ರೆ ಹುಲ್ಲಿಕೆರೆ ಅಂತ ಇದೆ. ಒಂಥರ ಅನ್ಎಕ್ಸ್ಪ್ಲೋರ್ಡ್ ಇದು ಅನ್ಸುತ್ತೆ, ಜಾಸ್ತಿ ಜನ ಬಂದೇ ಇಲ್ಲ. ರೋಡು ತುಂಬಾ ಚಿಕ್ಕದಾಗಿದೆ ಇಲ್ಲೆಲ್ಲ. ಮರ ಏನ್ ಸಖತ್ತಾಗಿ ಕಾಣಿಸ್ತಾ ಇದೆ. ಯಾವ್ದು ಗುರು ಇದು ಆಫ್ ರೋಡು? ಇವ್ರು ಯಾರೋ ಕಾರ್ ಮೇಲೆ ಸಖತ್ತಾಗಿ ಹಾಕ್ಸಿದಾರ ಮಾತ್ರ. ಡ್ರಿಂಕ್ ಕಾಫಿ ಅಂಡ್ ಡ್ರೈವ್, ಏನ್ ಕ್ರೇಜಿ ಅಲ್ಲ. ಆದ್ರೆ ಕಾಫಿನೇ ಸಿಗ್ತಾ ಇಲ್ಲ ಎಲ್ಲೂ. ಇದೆಲ್ಲ ಕಾಫಿ ಇದೆ, ಎಲ್ಲಾ ಕಡೆ ಕಾಫಿ ಇದೆ, ಆದ್ರೆ ಕಾಫಿ ಕುಡಿಯಕ್ಕೆ ಎಲ್ಲೂ ಸಿಗ್ತಿಲ್ಲ. ಅಲ್ಲಿಂದ ಎಲ್ಲೂ ಇರ್ಲಿಲ್ಲ ಲೊಕೇಶನ್, ಇಲ್ಲಿ ಮಾತ್ರ ಹಾಕಿದ್ದಾರೆ ರಂಗಣ್ಣ ಬೆಟ್ಟ ಅಂತ. ಇಲ್ಲಿ ಯೂಶಲಿ ಎಲ್ಲರೂ ರಂಗನ ಗುಡ್ಡ ರಂಗನ ಗುಡ್ಡ ಅಂತ ಅವ್ರಿಗೆ ಬಾಯಿಪಾಠ ತರ ಅವ್ರಿಗೆ ಅಭ್ಯಾಸ. ಆದ್ರೆ ಅದು ರಂಗನ್ ಬೆಟ್ಟ ಅಂತ ಲೊಕೇಶನ್ ನೇಮ್ ಅದು, ಅದಕ್ಕೆ ಕನ್ಫ್ಯೂಸ್ ಆಗೋದು. ಎಲ್ಲ ಹೊಸ ಜಾಗ ಹೊಸ ಜಾಗ. ಕೋಳಿ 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 ನಗುರು ಹಂಗಾರು ಹೋಯ್ತದು, ಯಾವ್ದೋ ಬೇರೆ ಪಕ್ಷಿ ಇರ್ಬೇಕು. ಎಲ್ಲ ಟಾರ್ಪಲ್ ಹಚ್ಬಿಟ್ಟು ಬಿಟ್ಬಿಟ್ಟಿದಾರೆ ಕಾರಿಗೆ. ಏನ್ ಚಿಕ್ಕದಾಗಿದೆ ಗುರು ರೋಡ್ ಇದು, ಏನು ಸಿಗ್ತಾನೆ ಇಲ್ಲ, ಸುಮ್ನೆ ಹೋಗ್ತಾನೆ ಇದೀನಿ. ಇನ್ನೇನ್ ಸಿಕ್ತನ್ಸುತ್ತೆ. 200 ಮೀಟರ್ ತೋರಿಸ್ತಾ ಇದೆ ಮಾತ್ರ. ರೋಡ್ ಕ್ರೇಜಿ ಆಗಿ ಸಕ್ಕದಾಗಿದೆ. ಕಾಂತಾರ ಮೂವಿಲ್ ಕಾಡೊಳಗೆ ಹೋಗ್ವಾಗ ಒಂದ್ ರೋಡ್ ಕಾಣಿಸುತ್ತಲ್ಲ ಗುರು, ಆ ತರ ಸೀನ್ ಇದೆ ಅಪ್ಪ. ಮೇಲೆ ಹೋಗ್ತಾ ಹೋಗ್ತಾ ಯಾಕೋ ಭಯ ಆಗ್ತೈತೆ. ಇದೇನೋ ಸೌಂಡ್ ಎಲ್ಲ ಮಾಡ್ತಾ ಇದಾವಪ್ಪ. ಯಾವ ಕಡೆ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು, ಸುಮ್ಮನೆ ರೋಡ್ ಹೋಗ್ತಾನೆ ಇದೆ. ಓ, ಇಲ್ಲಿ ಯಾರೋ ಬಂದಿದ್ದಾರೆ ಸ್ವಲ್ಪ ಜನ. ಓ, ಬೈಕರ್ಸ್ ಟೀಮ್ ಇದೆಯಪ್ಪ ಇಲ್ಲಿ. ಎಲ್ಲೋ ಟೀಮ್ ಜೊತೆ ಬಂದಿರೋ ಒಂದೇ ರೈನಾಕ್ಸ್ ಜಾಕೆಟ್ ಎಲ್ಲ. ತುಂಬ ಜನ ಬಂದಿದ್ದಾರೆ, ನಾನು ಯಾರು ಬಂದಿಲ್ಲ ಅಂತ ಅಂದ್ಕೊಂಡಿದ್ದೆ. ಅಲ್ಲಿ ಗಾಡಿ ಪಾರ್ಕ್ ಮಾಡಿ ಇಲ್ಲಿ ಸ್ಟೆಪ್ಸು ಹತ್ಕೊಂಡು ಹೋದ್ರೆ ದೇವಸ್ಥಾನ ಇದೆ ಅನ್ಸುತ್ತೆ, ನೋಡೋಣ. ಜಿಗ್ನೆಗಳೇನಾರ ಕಚ್ಕೊಂಡ್ರೆ ಅಷ್ಟೇ ಗುರು. ಒಳ್ಳೆ ಸಕ್ಕತ್ತಾಗಿದೆ ಪ್ಲೇಸ್, ಹೆವಿ ಒಂಥರ. ಮೆಟ್ಲೆಲ್ಲ ಹತ್ತತ್ರ ಇದೆ. ಇಷ್ಟೊತ್ತಿಗೆ ಸುಸ್ತಾಗೋಯ್ತು, ಇನ್ನೂ ಇಷ್ಟೇ ಬಂದಿರೋದು, ಆಗಲೇ ಸುಸ್ತಾಗೋಯ್ತು. ಇವಾಗ ಒಂದು ಲೆವೆಲ್ ಹೈಟಿಗೆ ಬಂದಿದ್ದೀವಿ ನಾವು. ಈ ಕಡೆಯಿಂದ ವ್ಯೂ ಮಾತ್ರ ಭಾರಿ ಆಗಿದೆ. ಏನಿದೆ ಅಂತಲೇ ಗೊತ್ತಾಗ್ತಿಲ್ಲ, ಹೆಂಗೆ ಹೋಗ್ಬೇಕು ಅಂತಲೇ ಗೊತ್ತಿಲ್ಲ. ಈ ಕಡೆ ಮೇಲೆ ಎಲ್ಲ ಟ್ರೆಕ್ಕಿಂಗ್ ಥರ ಇದೆ ಗುರು. ಈ ಕಡೆಯಿಂದನೇ ಹೋಗ್ಬೇಕನ್ಸುತ್ತೆ, ಟ್ರೈ ಮಾಡಿ ನೋಡ್ತೀನಿ ಒಂದ್ಸಲ. ನಂಗೆ ಈ ಥರ ಟ್ರೆಕ್ ಮಾಡೋದೆಲ್ಲ ಅಭ್ಯಾಸ ಇಲ್ಲ, ನಂಗೆ ಆಗೋದು ಇಲ್ಲ, ನಾನು ಮಾಡೋದು ಇಲ್ಲ. ಬಂದಿದ್ದವರು ಎಲ್ಲ ಹೋದ್ರು, ಒಬ್ಬನೇ ಹೋಗ್ತಾಯಿದ್ದೀನಿ. ಏನಿಲ್ಲ ಗುರು ಇಲ್ಲಿ. ಇಲ್ಲೆಲ್ಲ ಗಲೀಜು ಮಾಡಿದ್ದಾರೆ. ದಯವಿಟ್ಟು ಇದನ್ನೆಲ್ಲ ಯಾರು ಮಾಡೋಕೆ ಹೋಗ್ಬೇಡ್ರಿ ಇಂಥ ಜಾಗಗಳಲ್ಲಿ. ಅದೂ ಎಲ್ಲ ಕ್ಲೀನ್ ಮಾಡೋಕ್ಕೆಲ್ಲ ಯಾರೂ ಬರಲ್ಲ, ಅದರಿಂದ ನಾವು ಚೆನ್ನಾಗಿ ಇಟ್ಕೊಂಡ್ರೆ ನಮಗೆ ಮುಂದೆ ಒಂದಿನ ಆಗುತ್ತೆ. ಅದೇನಾದ್ರು ಹೊಡೆದೋಯ್ತಂತ ಹೇಳಿದ್ರೆ ಬಾಟ್ಲು ಕೊನೆಗೆ ನಮ್ಮ ಕಾಲ್ಗೆ ಒಂದಿನ ಚುಚ್ಚುತ್ತೆ ಅಷ್ಟೆ. ಕಾಡಿನ ಮಧ್ಯ ಒಬ್ಬನೇ ಬಂದು ತಗ್ಲಾಕೊಂಡಾಗೆ ಆಗಿದೆ. ಎಲ್ಲೋಗೋದು ಹೆಂಗೋಗೋದು ಏನು ಗೊತ್ತಿಲ್ಲ, ಸುಮ್ಮನೆ ಹೋಗ್ತಾನೆ ಇದ್ದೀನಿ ಗುರು. ಅಲ್ಲಿ ಏನೋ ಚಿಕ್ಕದಾಗಿ ದಾರಿ ಇದೆ, ಎಲ್ಲ ಓಡಾಡಿರೋ ಥರ. ಆದ್ರೂ ಒಂಥರ ಭಯ ಆಗ್ತಾಯಿದೆ ಹೋಗೋಕ್ಕೆ, ಜೊತೆಗೆ ಸುಸ್ತಾಗ್ತೈತೆ. ಅವರೆಲ್ಲ ಇಲ್ಲಿಗೆ ಬಂದಿದ್ರಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇವಾಗ ನಾನು ಅಂದ್ಕೊಳ್ಳೋ ಪ್ರಕಾರ ಮೇಲೆ ಯಾರೂ ಇಲ್ಲ, ನಾನು ಒಬ್ಬನೇ ಹೋಗ್ತಾ ಇರೋದು. ಇವಾಗ ನಿಜ ಭಯ ಆಗ್ತೈತೆ. ರೋಡ್ ನೋಡ್ತಾ ಇದ್ರೆ ಹೆಂಗಿದೆ, ಇಷ್ಟೇ ಚಿಕ್ಕದಾಗಿ ದಾರಿ, ಯಾರು ಕಾಣಿಸ್ತಾನೂ ಇಲ್ಲ. ಈ ಕಡೆ ಸುಸ್ತು ಬೇರೆ ಆಯಿತು, ಕೆಳಕ್ಕೆ ಹೋಗೋಕ್ಕೂ ಅಷ್ಟೇ ಟೈಮ್ ಬೇಕು. ಆದರೆ ವ್ಯೂ ಮಾತ್ರ ಚೆನ್ನಾಗಿದೆ, ಕ್ರೇಜಿಯಾಗಿದೆ ವ್ಯೂ. ಇಷ್ಟರುಗಳ ಮಧ್ಯೆ ಏನಾದ್ರು ಬಂದು ಎತ್ಕೊಂಡೋದ್ರೆ ಏನು ಗುರು ಮಾಡೋದು? ಅಯ್ಯಪ್ಪ, ಹತ್ತಕ್ಕಾಗ್ತಾ ಇಲ್ಲ. ಬರೀ ಕಾಲಲ್ಲಿ ಬೇರೆ ಬಂದ್ಬಿಟ್ಟೆ, ಬೂಟ್ಸ್ ಹಾಕೊಂಡು ಹತ್ತಕ್ಕಾಗಲ್ಲ ಅಂತ. ಹೆವಿ ಹೈಕ್ ಇದೆ ಇದು ಬೆಟ್ಟ. ಸುಸ್ತಾಗೋಯ್ತು ಗುರು. ನೋಡೋಣ, ಇನ್ನೊಂದು ಸ್ವಲ್ಪ ಮೇಲೆ ಹೋಗ್ತಾ ಇದ್ದೀನಿ, ಏನಾಗುತ್ತೆ ಅಂತ. ಇದೇನೋ ಗುಹೆ ಥರ ಇದೆ. ಎಲ್ಲ ರೋಡ್ ಮಿಸ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ಇಷ್ಟೊಂದು ಮೇಲೆ ಬರಂಗೇ ಇಲ್ವಂತೆ. ಇವಾಗ ಫೋನ್ ಮಾಡಿದಾಗ ಹೇಳ್ತಿದ್ದಾರೆ ಅವರು, ಸ್ವಲ್ಪ ಮೇಲೆ ಹೋಗ್ಬೇಕು ಅಂತ ಹೇಳಿದ್ರು. ನಾನು ಪಕ್ಕದಲ್ಲಿ ಜಾಗ ಇತ್ತಲ್ಲ, ಅದನ್ನ ಹಂಗೆ ಹತ್ಕೊಂಡು ಬಂದ್ಬಿಟ್ಟೆ. ಈ ಥರ ಹಿಂಗೆ ಚಿಕ್ಕ ಜಾಗ ಇತ್ತು. ಇವಾಗ ಒಂದು 2 ಕಿಲೋಮೀಟ್ರ್ ಬಂದ್ಬಿಟ್ಟಿದ್ದೀನಿ ನನ್ನ ಮೇಲೆ. ಮತ್ತೆ ಕೆಳಗೆ ನಡ್ಕೊಂಡು ಹೋಗ್ಬೇಕು. ಬರ್ತಾ ಕೈಯು ಕಿತ್ಕೊಂಡೆ ಜಾರಿ. ಹೆವಿ ಹಿಂಸೆ ಗುರು. ಇನ್ನು ಮೇಲೆ ಹೋಗೋಕೆ ಈ ಥರ ಜಾಗ ಇದೆ, ಮೇಲೆಲ್ಲ ಹೋಗಲ್ಲ ಸದ್ಯಕ್ಕೆ. ಫಸ್ಟು ಕೆಳಗೆ ನಾನು ಗಾಡಿ ಹತ್ರ ಹೋಗ್ಬಿಡ್ತೀನಿ. ಇವಾಗ ಹಂಗೆ ಬಂದಿದ್ದಾರಿಲ್ಲ, ಕೆಳಗೆ ಹೋಗ್ತಾ ಇದ್ದೀನಿ. ಹೆವಿ ಜಾರ್ತಾ ಇದೆ ಇವಾಗ, ಚಪ್ಪಲಿ ಬೇರೆ ಹಾಕಿಲ್ವಲ್ಲ. ನಾನು ಈ ಕಡೆಯಿಂದ ಬಂದಿದ್ದು, ಆ ಕಡೆಯಿಂದನೇ ಬರಬೇಕಿತ್ತು ಅನಿಸುತ್ತೆ. ನೋಡಿ ಅಲ್ಲಿ ದಾರಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಆ ಕಡೆಯಿಂದ ಬರಬೇಕಿತ್ತು. ನಾನು ರೋಡ್ ಮಿಸ್ ಮಾಡಿಕೊಂಡು ಸೈಡಿಂದ ಮೇಲೆ ಹತ್ಕೊಂಡು ಹೋಗ್ಬಿಟ್ಟಿದ್ದೀನಿ. ಇಲ್ಲೇ ಇದೆ ದೇವಸ್ಥಾನ, ಇಲ್ಲಿ ಕಾಣಿಸ್ತಾ ಇದೆ, ಇದೇ ದೇವಸ್ಥಾನ. ಫೈನಲಿ ಗಾಟ್ it. ಇಲ್ಲೇ ಇದೆ ದೇವಸ್ಥಾನ. ಇವಾಗ ಒಳಗೆ ಹೋಗ್ತಾ ಇದ್ದೀನಿ. ಒಳಗೆ ಹೋಗೋಕ್ಕೆ ಭಯ ಆಗ್ತಾ ಇದೆ. ಇಂಥ ಜಾಗದಲ್ಲಿ ದೇವಸ್ಥಾನ ಇದೆ. ಏನು ಕಾಣಿಸ್ತಾ ಇಲ್ಲ ಅನ್ಸುತ್ತೆ. ಇಲ್ಲಿ ದೇವಸ್ಥಾನ ಇದೆ.
ಇಲ್ಲಿ ಎಕ್ಸಿಟ್ ಅನಿಸುತ್ತೆ ಅದು. ಈ ಕಡೆಯಿಂದನೂ ಬರ್ಬೋದು, ಈ ಕಡೆಯಿಂದನೂ ಬರ್ಬೋದು. ಅಂತೂ ಇಂತೂ ಮೇಲೆ ಹೋಗಿ ಕ್ರೇಜಿ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಬಂದ್ವಿ. ಅಪ್ಪಾ ಭಯಂಕರ ಗುರು. ಸ್ವಲ್ಪ ಮಿಸ್ ಆಗಿದ್ದಕ್ಕೆ ಎಲ್ಲೆಲ್ಲ ಹೋಗ್ಬಿಟ್ಟಿದೆ ಕಾಡೊಳಗೆಲ್ಲ. ಯಾರು ಅಂದರೆ ಯಾರೂ ಇಲ್ಲ. ಅವಾಗ ಸ್ವಲ್ಪ ಜನ ಬಂದಿದ್ರಷ್ಟೇ, ಇವಾಗಂತೂ ಯಾರೂ ಇಲ್ಲವೇ ಇಲ್ಲ. ನನ್ನ ಗಾಡಿ ಒಂದೇ, ನಾನೊಬ್ಬನೇ. ಹೆಂಗೆ ಬಿಟ್ಟೋಗಿದ್ನೆಲ್ಲ ಹಂಗೆ ಇದೆ. ಇವಾಗ ರೈನ್ ಗೇರ್ಸ್ ಹಾಕ್ಕೊಂಡು ಇಲ್ಲಿಂದ ಹೊರಡಬೇಕು ನೆಕ್ಸ್ಟ್ ಪ್ಲೇಸ್ಗೆ. ಇಲ್ಲಿಂದ ನಮ್ಮದು ಉಕ್ಕುಡ ಫಾಲ್ಸ್ ಅಂತ ನೆಕ್ಸ್ಟ್ ಡೆಸ್ಟಿನೇಷನ್ನು. ಇಲ್ಲೊಂದು ದೇವಸ್ಥಾನ ಇದೆ, ಬಜರಂಗ್ ಬಲಿ, ಜೈ ಬಜರಂಗಿ. ಇಲ್ಲಿದೇನೋ ಇತಿಹಾಸ ಇದೆಯಂತೆ, ನನಗೆ ಸರಿಯಾಗಿ ಗೊತ್ತಿಲ್ಲ. ಆಗಲೇ ಮಳೆ ಸ್ಟಾರ್ಟ್ ಆಯಿತು. ರೈನ್ ಗೇರ್ಸ್ ಹಾಕ್ಕೊಂಡು ಹೊರಡೋಣ ಇಲ್ಲಿಂದ.